ಇನ್ನು ಕೋಗಿಲು ಲೇಔಟ್ ನಿರಾಶ್ರಿತರಿಗೆ ಈಗ ಮನೆ ಭಾಗ್ಯ ಸಿಗ್ತಾ ಇದೆ. GBAಗೆ ಮನೆ ಕಳೆದುಕೊಂಡವರು ಫೈನಲ್ ರಿಪೋರ್ಟ್ ಈಗ ಹೋಗಿದೆ. ಸೊ ಈಗ GBA ಅಧಿಕಾರಿಗಳು ಏನು ತೀರ್ಮಾನವನ್ನು ಕೈಗೊಳ್ತಾರೆ ಅನ್ನುವಂಥದ್ರ ಬಗ್ಗೆ ಇರುವಂತಹ ವಿಚಾರ ಈಗ. ಸೊ GBAಗೆ ಈಗಾಗಲೇ ಫೈನಲ್ ರಿಪೋರ್ಟ್ ಕೂಡ ಹೋಗಿದೆ. GBA ಕೈ ಸೇರಿದೆ ಮನೆ ಕಳೆದುಕೊಂಡಿರೋರ ಮಾಹಿತಿ. ಒಟ್ಟು 188 ಕುಟುಂಬಗಳನ್ನ ಗುರುತಿಸಿ ವರದಿ ಕೂಡ ಸಲ್ಲಿಕೆಯಾಗಿದೆ. ವರದಿ ಕೊಟ್ಟಿರುವಂತಹ ಕಂದಾಯ ಇಲಾಖೆ ಮತ್ತು ಉತ್ತರ ಪಾಲಿಕೆ 167 ಮನೆಗಳ ತೆರವಿನಿಂದಾಗಿ ಸುಮಾರು 188 ಕುಟುಂಬಗಳಿಗೆ ಎಫೆಕ್ಟ್ ಆಗಿದೆ ಅನ್ನುವಂಥದ್ರ ಬಗ್ಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ಇದರಲ್ಲಿ 188 ಕುಟುಂಬಗಳ ಸುಮಾರು 1007 ಸದಸ್ಯರು ಅಧಿಕೃತವಾಗಿ ಇವರೆಲ್ಲರೂ ಕೂಡ ನಿರಾಶ್ರಿತರು ಅನ್ನುವಂಥದ್ದು ಈ ಫೈನಲ್ ರಿಪೋರ್ಟ್ನಲ್ಲಿದೆ. 188 ಕುಟುಂಬದಲ್ಲಿ 425 ಜನ ವಯಸ್ಕರಿದ್ದಾರೆ, 304 ಮಕ್ಕಳಿದ್ದಾರೆ. ಇದರಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವರು 156 ಮಂದಿ ಇದ್ದಾರೆ, ಹಿಂದೂ ಕುಟುಂಬಕ್ಕೆ ಸೇರಿದಂಥವ್ರು 31, ಹಾಗೆ ಕ್ರಿಶ್ಚಿಯನ್ ಒಂದು ಕುಟುಂಬ. ಈ ರೀತಿಯಾಗಿ ಎಲ್ಲ ಧರ್ಮದವರು ಕೂಡ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗ ರಿಪೋರ್ಟ್ ಹೇಳ್ತಾ ಇದೆ. ಕ್ರಿಶ್ಚಿಯನ್ ಕುಟುಂಬ ಒಂದೇ ಇರುವಂಥದ್ದು, ಅದಾದ ನಂತರ ಹಿಂದೂ ಕುಟುಂಬ 31 ಇದೆ. ಇನ್ನು ಮುಸ್ಲಿಮರ ಕುಟುಂಬ ಅತಿ ಹೆಚ್ಚು ಇಲ್ಲಿ ಇರುವಂಥದ್ದು 156 ಕುಟುಂಬಗಳಿವೆ. ಒಟ್ಟು 188. ಸೊ ಈ 188ರ ಪೈಕಿ ಸುಮಾರು 1007 ಜನ ಇದರಲ್ಲಿ ನಿರಾಶ್ರಿತರಾಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗ ಹೇಳಲಾಗ್ತಾ ಇದೆ. 188 ಕುಟುಂಬಗಳು, ಈ ಒಟ್ಟು ತೆರವಾಗಿರುವಂಥದ್ದು 167 ಮನೆಗಳು. ಸೊ ಇದು ಒಂದು ರಿಪೋರ್ಟ್ ಈಗ GBA ಕೈ ಸೇರಿದೆ. TV9ಗೆ ಈ ಮನೆ ತೆರವಿನ ಕಂಪ್ಲೀಟ್ ಡೀಟೇಲ್ಸ್ ಕೂಡ ಲಭ್ಯವಾಗಿದೆ, ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದೀವಿ. GBA ಅಧಿಕಾರಿಗಳಿಗೆ ಸಿಕ್ಕಿರುವಂತಹ ಅಧಿಕೃತ ನಿರಾಶ್ರಿತರ ಪಟ್ಟಿ ಯಾವುದು ಅನ್ನುವಂಥದ್ದನ್ನ ನಿಮಗೆ ನಾವು ಇಲ್ಲಿ ತೋರಿಸ್ತಾ ಇದ್ದೀವಿ. ಮೂರು ಲೇಔಟ್ನಿಂದ ತೆರವಾಗಿದ್ದು ಸುಮಾರು 167 ಮನೆಗಳು. ಸೊ ಫಕೀರ್ ಕಾಲೋನಿಯಲ್ಲಿ 40 ಮನೆಗಳನ್ನು ತೆರವು ಮಾಡಲಾಯಿತು. ಹಾಗೆ ನ್ಯೂ ಫಕೀರ್ ಲೇಔಟ್ನಲ್ಲಿ 45 ಮನೆಗಳನ್ನು ತೆರವು ಮಾಡಲಾಗಿದೆ. ಸೊ ವಸೀಂ ಲೇಔಟ್ನಲ್ಲಿ ಅತಿ ಹೆಚ್ಚು 82 ಮನೆಗಳನ್ನು ಡೆಮಾಲಿಷ್ ಮಾಡಿದ್ದಾರೆ. ಸೊ ಅಲ್ಲಿಗೆ ನೋಡಿ ಡೀಟೇಲ್ಸ್ ಕೊಡ್ತಾ ಇದೀವಿ ನಿಮಗೆ. ಮನೆ ಮುಖ್ಯಸ್ಥರು 56 ಜನ, ವಯಸ್ಕರು 96, ಮಕ್ಕಳು 140, ಒಟ್ಟು 292. ಇದು ಫಕೀರ್ ಕಾಲೋನಿಯ 40 ಮನೆಗಳನ್ನು ತೆರವುಗೊಳಿಸಿತು. ಇನ್ನು ನ್ಯೂ ಫಕೀರ್ ಲೇಔಟ್ನಲ್ಲಿ 45 ಮನೆ ತೆರವು, ಅದರಲ್ಲಿ ಮನೆ ಮುಖ್ಯಸ್ಥರು 50 ಜನ ಇದ್ದಾರೆ, ವಯಸ್ಕರು ಅದರಲ್ಲಿ 128, ಮಕ್ಕಳು 116 ಜನ, ಒಟ್ಟು 294 ಜನ ಇಲ್ಲಿ ನಿರಾಶ್ರಿತರಾಗಿದ್ದಾರೆ. ಇನ್ನೊಂದು ಕಡೆ ಈಗ ವಸೀಂ ಲೇಔಟ್ನಲ್ಲೂ ಕೂಡ ಸುಮಾರು ಒಂದು 82 ಮನೆಗಳನ್ನು ತೆರವುಗೊಳಿಸಲಾಯಿತು. ಇಲ್ಲಿ ಮನೆ ಮುಖ್ಯಸ್ಥರು 82 ಜನ ಇದ್ದಾರೆ, ವಯಸ್ಕರು 201 ಜನ, ಮಕ್ಕಳು 394ರಷ್ಟು, ಒಟ್ಟು ಎಲ್ಲವನ್ನೂ ಸೇರಿಸಿದಾಗಿ ಇನ್ನು 1007 ಮಂದಿ ಇಲ್ಲಿ ನಿರಾಶ್ರಿತರಾಗಿರುವಂಥದ್ರ ಬಗ್ಗೆ ಈಗ ಮಾಹಿತಿಯನ್ನ GBA ಅಧಿಕಾರಿ ಫೈನಲ್ ರಿಪೋರ್ಟ್ನಲ್ಲಿ ಈಗ ತಿಳಿಸಿದ್ದಾರೆ. ಸೊ ಒಟ್ಟು ಈಗ ವಸೀಂ ಲೇಔಟ್ ಆಗಲಿ ಅಥವಾ ಫಕೀರ್ ಲೇಔಟ್ ಮತ್ತು ನ್ಯೂ ಫಕೀರ್ ಲೇಔಟ್ ಎರಡು ಎಲ್ಲವನ್ನೂ ಕೂಡ ಸೇರಿಸಿ ಇಲ್ಲಿ ನೋಡಿದಾಗ ಸುಮಾರು 167 ಕುಟುಂಬಗಳನ್ನು ತೆರವು ಮಾಡಿದಂತಾಗುತ್ತೆ. ಒಂದರಲ್ಲಿ 40, ಇನ್ನೊಂದರಲ್ಲಿ 45, ಇನ್ನೊಂದರಲ್ಲಿ 82. ಸೊ ಒಟ್ಟು ಅಲ್ಲಿಗೆ 167 ಕುಟುಂಬಗಳು ಮನೆಗಳನ್ನು ತೆರವು ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡೋದಕ್ಕೆ GBA ಕೂಡ ಈಗ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಕೋಗಿಲು ಲೇಔಟ್ ನಿರಾಶ್ರಿತರ ಬಗ್ಗೆ ಮತ್ತೊಂದು ವರದಿಯನ್ನ ಈಗ ಸಿದ್ಧ ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಹಂತದ ಪರಿಶೀಲನೆ ಬಳಿಕ ಈ ವರದಿ ರೆಡಿ ಆಗುತ್ತೆ. ಆ ವರದಿಯನ್ನು ಆಮೇಲೆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ GBA ಅಧಿಕಾರಿಗಳು ಸಲ್ಲಿಕೆ ಮಾಡ್ತಾರೆ. ಅದಾದ ನಂತರ ಸರ್ಕಾರ ಏನು ತೀರ್ಮಾನ ಕೈಗೊಳ್ಳುತ್ತೆ ಅನ್ನುವಂಥದ್ದು ಕುತೂಹಲ. ಅಂದರೆ ಈಗ ಸ್ಕ್ರೂಟಿನಿ ಆಗ್ತಾ ಇದೆ, ಎಲ್ರಿಗೂ ಕೂಡ ನಾವು ಮನೆಯನ್ನ ಕೊಟ್ಬಿಡ್ತೀವಿ ಅಂತ ಏನಲ್ಲ, ನಿಜಕ್ಕೂ ಯಾರು ಅರ್ಹ ಫಲಾನುಭವಿಗಳಿದ್ದಾರೋ ಅಂಥವ್ರಿಗೆ ಮಾತ್ರ ನಾವು ಮನೆಗಳನ್ನು ಕೊಡ್ತೀವಿ. ಯಾರು ಇಲ್ಲಿಯವರನ್ನೇ ಇಲ್ಲೇ ಬಂದು ವಲಸಿರುವಂಥವ್ರು, ಅಕ್ರಮವಾಗಿ ಯಾವುದೇ ದೇಶದಿಂದ ನುಸುಳಿರುವಂಥವ್ರು ಅಥವಾ ಬೇರೆ ರಾಜ್ಯದಿಂದ ಬಂದಿರುವಂಥವ್ರಿಗೆ ನಾವು ಅವಕಾಶವನ್ನು ಕೊಡೋದಿಲ್ಲ ಅನ್ನುವಂಥದ್ದನ್ನು ರಾಜ್ಯ ಸರ್ಕಾರ ಕೂಡ ಹೇಳಿತ್ತು. ಸೊ ಈಗ ಡೀಟೇಲ್ಸ್ ಲಭ್ಯವಾಗಿದೆ, ಸುಮಾರು ಎಷ್ಟು ಕುಟುಂಬಗಳಿದ್ವು ಅಂತ ಹೇಳಿ. ಈಗ ಇರುವಂತಹ ವಿಚಾರ ಅಂದ್ರೆ ನಿಜಕ್ಕೂ ಇವರು ಬೇರೆ ದೇಶದಿಂದ, ಅಂದ್ರೆ ಈಗ ವಿಪಕ್ಷಗಳು ಆರೋಪ ಮಾಡ್ತಾ ಇರೋ ಹಾಗೆ ಬಾಂಗ್ಲಾದೇಶದಿಂದ ಬಂದಿರುವಂತಹ ವಲಸಿಗರು ಇದರಲ್ಲಿ ಇದ್ದಾರೆ. ಹಾಗೆ ಆ ಭಾಗದಲ್ಲಿ ಕೆಲವೊಂದಷ್ಟು ಜನ ಹೇಳೋ ಪ್ರಕಾರ ಬಿಹಾರದಿಂದ, ಕೇರಳದಿಂದ, ಈ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಬಂದಿದ್ದಾರೆ, ಇಲ್ಲಿ ನೆಲೆಸಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಕೆಲವೊಂದಷ್ಟು ಆರೋಪ ಇರೋದು. ಅದ್ರ ಬಗ್ಗೆನೂ ಕೂಡ ಕನ್ಫರ್ಮೇಶನ್ ಈಗ ಅಧಿಕಾರಿಗಳು ಮಾಡಬೇಕಾಗತ್ತೆ. ಸ್ಥಳದಲ್ಲಿ ನಾವು ಪ್ರತಿನಿಧಿ ಲಕ್ಷ್ಮೀ ನರಸಿಂಹ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ಲಕ್ಷ್ಮಿ, ಈಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ GBA ಅಧಿಕಾರಿಗಳು ಒಂದು ಫೈನಲ್ ರಿಪೋರ್ಟ್ ಅನ್ನ ಏನು ರೆಡಿ ಮಾಡಿದಾರಲ್ಲ, ಅದರಲ್ಲಿರುವಂತಹ ಈ ಇಷ್ಟು ಕುಟುಂಬಗಳು ನಿರಾಶ್ರಿತರು ಅನ್ನುವಂಥದ್ದನ್ನ ಅದು ಹೇಳ್ತಾ ಇದೆಯಾ, ಅಥವಾ ಬೇರೆ ಕಡೆ ಇವರಿಗೆ ಆಶ್ರಯ ಇದೆ ಅಲ್ಲಿ ಬಿಟ್ಟು ಇಲ್ಲಿ ಬಂದಿರುವಂಥವ್ರು ಅನ್ನುವಂಥದ್ರ ಬಗ್ಗೆ ಏನಾದರೂ ಅಲ್ಲಿ ಕ್ಲಾರಿಟಿ ಇದೆಯಾ, ಅಥವಾ ಎಲ್ಲೆಲ್ಲಿಂದ ಬಂದಿರೋರು ಇವರು ಬೇರೆ ದೇಶದಿಂದ ಬಂದಿದಾರಾ ಅಥವಾ ಬೇರೆ ರಾಜ್ಯದಿಂದ ಬಂದಿರೋರು ಅಕ್ರಮವಾಗಿ ಇಲ್ಲಿ ಬಂದಿರೋರು ಇದ್ದಾರಾ, ಇದ್ರ ಬಗ್ಗೆ ಏನಾದರೂ ಕ್ಲಾರಿಟಿ ಇದೆಯಾ ಈ ರಿಪೋರ್ಟ್ನಲ್ಲಿ? ಸೊ ಯಾವಾಗ ಇದನ್ನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಾಗುತ್ತೆ, ಏನ್ ಮಾಹಿತಿ ಇದೆ ಲಕ್ಷ್ಮಿ?
ರೆಹಮಾನ್, ಬಿಜೆಪಿ ನಾಯಕರ ತೀವ್ರ ವಿರೋಧದ ಬಳಿಕವೂ ಕೂಡ ಏನು ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ Bengaluru ಉತ್ತರ ನಗರ ಪಾಲಿಕೆ ಅಧಿಕಾರಿಗಳು ಕೋಗಿಲು ಲೇಔಟ್ ಬಂಡೆ ಕ್ವಾರಿಯಲ್ಲಿ ಪರಿಶೀಲನೆಯನ್ನ ಮಾಡಿ ಮುಗಿಸಿದ್ದಾರೆ. ಪರಿಶೀಲನೆ ಮಾಡಿದ ಬಳಿಕ ಅವರು ಅಧಿಕೃತ ಅಂಕಿಅಂಶಗಳನ್ನು ಕೂಡ ಈಗ JBA ವತಿಗೆ ಸಲ್ಲಿಕೆ ಮಾಡಿದ್ದಾರೆ. ಇದರಲ್ಲಿ ಅವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು, ಟೋಟಲ್ ಆಗಿ ಸರ್ಕಾರದ ಕಡೆಯಿಂದ 167 ಮನೆಗಳನ್ನ ಡೆಮಾಲಿಷ್ ಮಾಡಲಾಗಿತ್ತು. ಈ ಒಂದು ಮನೆಗಳಲ್ಲಿ ವಾಸ ಇದ್ದಂಥ ಕುಟುಂಬಗಳು 188. ಸೊ 188 ಕುಟುಂಬಗಳಿದ್ದಂಥ ಒಟ್ಟಾರೆ ಸದಸ್ಯರು 1007 ಅಂತಕ್ಕಂಥ ಮಾಹಿತಿ ಇದೆ. ಇದರಲ್ಲಿ ಅವರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತಕ್ಕಂಥ ಒಂದು ಪ್ರಭೇದವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರೇನು ಅಲ್ಲಿ ಸ್ಥಳದಲ್ಲಿ ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ರು, ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು ಅಥವಾ ವೋಟರ್ ID ಆಗಿರ್ಬೋದು, ಇವೆಲ್ಲವನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಇವರು ಅರ್ಹ ಫಲಾನುಭವಿಗಳು ಅಥವಾ ಅರ್ಹ ನಿರಾಶ್ರಿತರು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅಲ್ಲಿ ಜಿಲ್ಲಾಡಳಿತ ಮತ್ತೆ ಉತ್ತರ ನಗರ ಪಾಲಿಕೆ ಎಲ್ಲ ಅಂಶಗಳನ್ನು ಕಲೆಕ್ಟ್ ಮಾಡಿದೆ. ಆದ್ರೆ ಅವ್ರು ಯಾರು ಬಾಂಗ್ಲಾದೇಶದವರು ಅಥವಾ ಬೇರೆ ರಾಜ್ಯದವರು ಅಂತಕ್ಕಂಥ ಒಂದು ದೃಷ್ಟಿಕೋನದಲ್ಲಿ ಅವರು ಮಾಹಿತಿಯನ್ನ ಕಲೆ ಹಾಕಿಲ್ಲ. ಯಾಕಂದ್ರೆ ಅಲ್ಲಿ ಅವ್ರು ಇರೋದಕ್ಕೆ ಏನೆಲ್ಲ ದಾಖಲೆ ಇಟ್ಕೊಂಡಿದ್ರು ಅದನ್ನ ಮಾತ್ರ ಕಲೆಕ್ಟ್ ಮಾಡಿಕೊಂಡು ಈಗ ಒಂದಷ್ಟು ಮಾಹಿತಿಯನ್ನ GBA ವತಿಗೆ ಈಗ ಅದನ್ನ ಫಾರ್ವರ್ಡ್ ಮಾಡಿದ್ದಾರೆ. ಈಗ GBA ಅದನ್ನ ಮತ್ತೆ ಒಂದು ಅಂತಿಮ ಹಂತದ ಪರಿಶೀಲನೆಯನ್ನ ಮಾಡಿದ ಬಳಿಕ ಈ ಒಂದು ರಿಪೋರ್ಟ್ ಅನ್ನ ನಗರಾಭಿವೃದ್ಧಿ ಇಲಾಖೆಗೆ ಅಥವಾ ಈ ಸಂಬಂಧಪಟ್ಟ ಸಚಿವರಿಗೆ ಅದನ್ನ ಸಲ್ಲಿಕೆ ಮಾಡಿ ತದನಂತರ ಸರ್ಕಾರ ಇದನ್ನ ಘೋಷಣೆ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಸೊ ಒಟ್ಟಾರೆ ಏನು ಈ ಒಂದು 1007 ಸದಸ್ಯರು, 188 ಆ ಕುಟುಂಬಗಳು ಈ ಒಂದು ರಾಜೀವ್ ಗಾಂಧಿ ವಸತಿ ಯೋಜನೆಯ ಕಡೆಯಿಂದ ನಿರ್ಮಾಣ ಆಗಿರ್ತಕ್ಕಂಥ ಮನೆಗಳಿಗೆ ಅವರಿಗೆ ಈ ಒಂದಷ್ಟು ಮನೆಗಳು ಸಿಗ್ತಕ್ಕಂಥ ಸಾಧ್ಯತೆ ಇದೆ. ಆದ್ರೆ ಈ ಒಂದು ಅಂಕಿಅಂಶಗಳು ರೆಡಿಯಾಗಿರೋದು ಬಿಟ್ರೆ ಅಂಕಿಅಂಶಗಳಲ್ಲಿ ಯಾವ್ಯಾವ ವ್ಯಕ್ತಿಗಳಿಗೆ ಮನೆಗಳು ಹೋಗ್ತಾ ಇದೆ ಅಥವಾ ಹಂಚಿಕೆ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನ ಇನ್ನೂ ಕೂಡ ಬಿಡುಗಡೆ ಮಾಡಲಾಗಿಲ್ಲ. ಯಾಕಂದ್ರೆ ಅದನ್ನ ಸರ್ಕಾರದ ಮಟ್ಟದಲ್ಲಿ ಘೋಷಣೆ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಸೊ ಒಟ್ಟಾರೆ ಏನು ಇಷ್ಟು ದಿನಗಳ ಕಾಲ, ಕಳೆದ 4-5 ದಿನಗಳ ಕಾಲ ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ ಆಗಿರ್ಬೋದು, ಉತ್ತರ ನಗರ ಪಾಲಿಕೆ ಆಯುಕ್ತರು ಮತ್ತು ಅವರ ಕೆಳಹಂತದ ಅಧಿಕಾರಿಗಳು, ರೆವೆನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು ಅಥವಾ ವಿಲೇಜ್ ಅಕೌಂಟೆಂಟ್ ಎಲ್ಲರೂ ಕೂಡ ಘಟನಾ ಸ್ಥಳಕ್ಕೆ ಹೋಗಿ 2-3 ಸುತ್ತಿನ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಕ್ಕಂಥದ್ದು, ದಾಖಲೆಗಳನ್ನ ಸಂಗ್ರಹ ಮಾಡ್ತಕ್ಕಂಥ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದು ಕೊನೆಗೂ ಕೂಡ ಅವೆಲ್ಲವೂ ಕೂಡ ಮುಗಿದಿದೆ. ಈಗ ಆ ಒಂದು ರಿಪೋರ್ಟು GBA ಕೈ ಸೇರಿದೆ. GBA ಅದನ್ನ ಮತ್ತೆ ಯಾವ ರೀತಿ ಫಿಲ್ಟರ್ ಮಾಡುತ್ತೆ, ಮತ್ತೆ ಏನಾದರೂ ಪರಿಶೀಲನೆ ಮಾಡಿ ಮತ್ತೆ ಏನಾದರೂ ಆಲ್ಟ್ರೇಷನ್ ಮಾಡುತ್ತಾ ಅಥವಾ ಹಾಗೆಯೇ ಅದನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡುತ್ತಾ, ಸೊ ಅದರಲ್ಲಿ ಯಾವ್ಯಾವ ಮಾನದಂಡಗಳನ್ನ ಇಟ್ಕೊಂಡು ಈ ಒಂದು ಫಲಾನುಭವಿಗಳನ್ನ ಅಂತಿಮ ಮಾಡಲಾಗಿದೆ, ಸೊ ಇದಕ್ಕೇನಾದರೂ ಅವರು ಉತ್ತರ ಕೊಡ್ತಾರ ಅಂತಕ್ಕಂಥ ಒಂದು ವಿಚಾರವನ್ನು ಕಾದು ನೋಡಬೇಕಾಗಿದೆ ರೆಹಮಾನ್.
Yes, thank you.